ಹಾಯ್, ನಮಸ್ಕಾರ, welcome back to my YouTube channel. ನಾನು sushma. ನಮ್ಮಲ್ಲಿ ಪಂಚಮಿನ ನಾವು ಹಬ್ಬದ ದಿನ ಮಾಡಲ್ಲ, ಅಂದರೆ ಶನಿವಾರ, ಶುಕ್ರವಾರ ಬಂದಿತ್ತಲ್ವ, ನಾವು ಶುಕ್ರವಾರ ಮಾಡಲಿಲ್ಲ, ಶನಿವಾರ ಮಾಡೋದು. ಯಾಕಂದರೆ ನಮ್ಮ ಮನೆಯವರು ಮನೆಯಿಂದ ರೂಢಿಯಾಗಿರೋದು ಶ್ರಾವಣ ಶನಿವಾರನೇ ಪಂಚಮಿ ಮಾಡಬೇಕು ಅಂತ. ಸೊ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಅವತ್ತು ಸೆಕೆಂಡ್ ಸ್ಯಾಟರ್ಡೆ ಆಗಿತ್ತು, ಸೊ ಅವರಿಗೂ ರಜಾ ಇತ್ತು. ಆಮೇಲೆ ನಾನಿಲ್ಲಿ ಜೋಳನ ಸ್ವಲ್ಪ ಪಾಪ್ಕಾರ್ನ್ ಥರ ಆಗೋ ತನಕ ಮಾಡ್ಕೋತೀವಿ. ಇದು ಮನೆಯಲ್ಲಿ ಪೂಜೆ ಮಾಡ್ಬೇಕಾದ್ರೆ ಇದು ಉಗ್ತಾರೆ ಮನೆಯಲ್ಲಿ, ಅದು ಮುಂಚೆಯಿಂದನೂ ಮಾಡ್ಕೊಂಡು ಬಂದಿದ್ದೀವಿ. ಆಮೇಲೆ ಇಲ್ಲಿ ಹುರುಳಿಕಾಳನ್ನ ನಾನು ರಾತ್ರಿನೇ ನೆನೆಸಿಟ್ಟಿದ್ದೆ. ಹುರುಳಿಕಾಳಲ್ಲೂ ಒಂದು ಸ್ವೀಟ್ ಮಾಡ್ತೀನಿ ನಾನು ಈ ಹಬ್ಬದಲ್ಲಿ. ಆಮೇಲೆ ಇಲ್ಲಿ ಹೆಸರು ಕಾಳು, ಕಡಲೆಕಾಳು ಮತ್ತು ಸ್ವಲ್ಪ ಜೋಳ, ಆಮೇಲೆ ಚಿಗಳಿ ತಂಬಿಟ್ಟು, ಬೆಲ್ಲ ಕಪ್ಪಿರೋದ್ರಿಂದ ಕಲರ್ ಆ ಥರ ಬಂದಿತ್ತು, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಆಮೇಲೆ ಈ ಕಡೆ ಸೌತೆಕಾಯಿ 2 ಕಾಯಿ ಮತ್ತು ಒಂದು ಬೌಲಲ್ಲಿ ತುಪ್ಪ ಹಾಕ್ಕೊಂಡು ಹಾಲು ಏರಿಯೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅರಿಶಿನ, ಕುಂಕುಮ, ಒಟ್ಟು ದೇವಸ್ಥಾನಕ್ಕೆ ಏನೇನು ಬೇಕು ಹೂವು ಎಲ್ಲ ನೀಟಾಗೆಲ್ಲ ಇಟ್ಕೊಂಡು ಎಲ್ಲ ಹೊರಟ್ವಿ. ಫಸ್ಟಿಗೆ ಎಲ್ಲೇ ಹೋಗಬೇಕಾದ್ರೂ ಫಸ್ಟು ಮನೆ ಪೂಜೆ ಮಾಡ್ಕೊಂಡು ಹೊರಡಬೇಕು ಅಂತಾರೆ. ಸೊ ಎಲ್ಲ ಇವತ್ತು ಅವಳು ಪೂಜೆ ಮಾಡಿದ್ಲು. ಅವಳಿಗೂ ಈ ಥರ ಎಲ್ಲ ಪೂಜೆ ಮಾಡೋದು ಅಂದರೆ ತುಂಬ ಇಷ್ಟ. ಸೊ ಅವಳೆಲ್ಲ ನೀಟಾಗಿ ಜೋಡಿಸ್ಕೊಂಡು ಅವಳೆಲ್ಲ ಪೂಜೆ ಮಾಡಿದ್ಲು. ಅವಳೆಲ್ಲ ಪೂಜೆ ಮಾಡೋಷ್ಟೊತ್ತಿಗೆ ನಾವೆಲ್ಲ ಫುಲ್ ಎಲ್ಲ ನೀಟಾಗಿ ರೆಡಿಯಾಗಿ ಹೊರಟಾಗಿತ್ತು. ಎಷ್ಟು ಬೇಗ ಹೊರಟ್ರು ಅಲ್ಲೇ 10 ಗಂಟೆ ಆಗೇ ಹೋಗ್ಬಿಟ್ಟಿತ್ತು. ಟೈಮ್ ಆಗಿದ್ದೇ ಗೊತ್ತಾಗಿಲ್ಲ. ಬೆಳಗ್ಗೆ ಎಷ್ಟು ಬೇಗ ಎದ್ರೂ ಸೊ ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು. ಸೊ ಮನೆಯದೆಲ್ಲ ಪೂಜೆ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಒಂದು 10 ಗಂಟೆ ಆಗಿತ್ತು ಅಂದ್ಕೊಳ್ಳಿ. ನೋಡ್ಬೋದು ನೀವಿಲ್ಲಿ ಅವಳೆಲ್ಲ ನೀಟಾಗೆಲ್ಲ ಪೂಜೆ ಮಾಡೆಲ್ಲ ಆದಮೇಲೆ ಒಂದು ನೋಡೋಕ್ಕೆ ಒಂದು ಖುಷಿ ಆಗ್ತಾ ಇರತ್ತೆ. ಹಬ್ಬ ಹರಿದಿನಗಳಲ್ಲಿ ಪೂಜೆ ಆಯಿತು ಅಂದರೆ ಪಟ್ಟಂತ ಪೂಜೆ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ಜೋಳ ನಾನು ಫಸ್ಟಿಗೆ ಇಲ್ಲಿ ಅದು ಮಾಡಿದ್ನಲ್ಲ, ಅದನ್ನು ಈ ಥರ ಉಗ್ತಾರೆ, ಮನೆಗೆಲ್ಲ ಹಾಕ್ಬೇಕು ಅದನ್ನು. ಎಲ್ಲ ಚೆನ್ನಾಗಾಗಲಿ, ಮನೆಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಇಡೀ ಮನೆಗೆಲ್ಲ ಅವಳು ಎಲ್ಲ ಹಾಕ್ಕೊಂಡು ಬರೋಕೆ ಹೋದ್ಲು. ಇವರೆಲ್ಲ ಕಡೆ ಸ್ವಲ್ಪ ಲೋಬಾನ ಎಲ್ಲ ಹಚ್ಚಿಟ್ರು. ಆಮೇಲೆ ನಾವು ಹೊರಟ್ವಿ. ಸೊ ನಾವು ಹಾಲು ಎರೆಯೋದ್ರಿಂದ ನಮ್ಮನೆ ಹತ್ರ ನಿಯರ್ ಯಾವುದು ನಾಗರಕಲ್ಲಿದೆಯೋ ಆ ಟೆಂಪಲಿಗೆ ಹೋಗಿ ಹಾಲು ಎರಿತೀವಿ. ಸೊ ಹೊರಟ್ವಿ ನಾವು, ನಮ್ಮನೆ ಹತ್ರ ನಿಯರ್ ಇರೋ ಟೆಂಪಲ್ಲಿಗೆ ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ಮತ್ತೆಲ್ಲ ನೀಟಾಗಿ ಒಂದೊಂದು ಸಲ ಎಲ್ಲ ಜೋಡಿಸ್ಕೊಂಡು ಬ್ಯಾಗಲ್ಲಿ ತೊಗೊಂಡೋಗಿರೋದೆಲ್ಲ ನೀಟಾಗಿ ಜೋಡಿಸ್ಕೊಂಡ್ವಿ. ನೋಡ್ಬೋದು ನೀವು, ಹಬ್ಬದ ದಿನ ಆಗಿದ್ರೆ ಇಷ್ಟೊಂದು ನಿಂತ್ಕೊಂಡು ಮಾಡೋಕ್ಕೆ ಟೈಮ್ ಇರಲ್ಲ. ಸೊ ನೆಕ್ಸ್ಟ್ ಡೇ ಆಗಿರೋದ್ರಿಂದ ಫುಲ್ ಯಾರೂ ಇರಲಿಲ್ಲ, ನಾವು ಒಂದು ಇಬ್ಬರೇನೋ ಇದ್ವಿ ಅಷ್ಟೇ. ಫಸ್ಟಿಗೆ ಪೂಜೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕಂಕಣ ಕಟ್ಕೊಂಬಿಡೋಣ ಅಂತ ಕಂಕಣ ಕಟ್ಕೊಂಡು ಆಮೇಲೆ ನಾನೆಲ್ಲ ನೀಟಾಗೆಲ್ಲ ನಾಗರ ಕಲ್ಲೆಲ್ಲ ತೊಳ್ಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನೀವು ಅನ್ಬೋದು ಹುಡುಗಿಯವರೆಲ್ಲ ಮಾಡಬಾರ್ದು ಅಂತ, ಬಟ್ ನಾವು ಮುಂಚೆಯಿಂದನೂ ಮಾಡ್ಕೊಂಡು ಬಂದಿದ್ದೀವಿ. ನಮಗದು ರೂಢಿಯಾಗಿದೆ, ನಾನೇ ಮಾಡೋದು ಎನಿ ಟೈಮು. ಸೊ ಎಲ್ಲ ನೀಟಾಗೆಲ್ಲ ಜೋಡಿಸ್ಕೊಂಡು ಅದಕ್ಕೆಲ್ಲ ಸ್ವಲ್ಪ ಅಲಂಕಾರ ಮಾಡಿ ಫುಲ್ಲು ಅವತ್ತು ನಾವೇ ಪೂಜೆ ಮಾಡಿರೋದ್ರಿಂದ ಯಾರೂ ದೇವಸ್ಥಾನದಲ್ಲೇನು ಇರಲಿಲ್ಲ, ಒಂದಿಬ್ಬರು ಇದ್ವೇನಪ್ಪ, ನಾವು ಮತ್ತು ಇನ್ನೊಬ್ರು ಇದ್ವಿ ಅಷ್ಟೇ. ಎಲ್ಲ ನೀಟಾಗೆಲ್ಲ ಜೋಡಿಸ್ಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಇಲ್ಲಿ ಮುಂದ್ಗಡೆ ಒಂದು ನಾಗರ ಕಲ್ಲಿಗೆ ಫಸ್ಟು ಪಾಪು ಕೈಲಿ ಹಾಲು ಎರ್ಸಿದ್ವಿ. ಆಮೇಲೆ ನಾನು, ಮೋನ ಮೂರು ಜನನೂ ಹಾಲೆರೆದ್ವಿ. ಕೆಲವೊಬ್ಬರೆಲ್ಲ ಇದನ್ನು ಮನೆಯಲ್ಲೂ ಮಾಡ್ತಾರೆ, ಕೆಲವೊಬ್ಬರೆಲ್ಲ ಗಣಪತಿ ಹಬ್ಬದ ದಿನ ಮಾಡ್ತಾರೆ. ಲಾಸ್ಟಿಗೆ ಎರಡು ಕಾಯಿನ ಈ ಥರ ಮಾಡ್ತಾರೆ. ಈ ಥರ ಮಾಡೆಲ್ಲ ಆಗಿ ಎರಡು ಕಾಯಿ ಒಡೆದು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಮಾತ್ರ ತುಂಬ ಚೆನ್ನಾಗಾಯಿತು ಅದು. ಆಮೇಲೆ ಇಡೀ ಕಲ್ಲಿಗೆ ನಾನೇ ಪೂಜೆ ಮಾಡ್ದಂಗಾಗಿತ್ತು. ನಾವೇ ಇಡೀ ಫುಲ್ ಹೂವೆಲ್ಲ ಮುಡಿಸ್ಬಿಟ್ಟು ತುಂಬ ಚೆನ್ನಾಗಿ ಕಾಣ್ತಿತ್ತು ದೇವ್ರು ಮಾತ್ರ. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಮ್ಮದು ಅವತ್ತಿಂದು ನಾಗರ ಪಂಚಮಿ ಹಾಗಾಯಿತು. ಖುಷಿಯಾಗುತ್ತೆ. ಪೂಜೆ ಮಾಡೋದು ಅಂದರೆ ನನಗೆ ತುಂಬ ಇಷ್ಟ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ದೇವರು ಅಂತ. ಎಲ್ಲ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಮನೆಗೆ ಬಂದು ಮತ್ತೆ ಅಡುಗೆ ಸ್ಟಾರ್ಟ್ ಮಾಡಿದೆ ನಾನು. ಅಡುಗೆ ಮಾಡಿದ್ದೆ, ನಾನೇನು ವೀಡಿಯೋ ಮಾಡಲಿಲ್ಲ, ಯಾಕಂದರೆ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು ಬಂದಿದ್ದು. ಸೊ ಅಡುಗೆ ಮಾಡೆಲ್ಲ ಆದಮೇಲೆ ನಾನು ವೀಡಿಯೋ ತಗೊಂಡಿದ್ದು. ನಮ್ಮಲ್ಲಿ ಹುರುಳಿಕಾಳಲ್ಲಿ ಹೇಳಿದ್ನಲ್ಲ, ಈ ಥರ ಉಂಡೆ ಮಾಡಿಬಿಟ್ಟು ಅದಕ್ಕೆ ಬೆಲ್ಲದ ಪಾಕ ಮತ್ತು ಕಾಯಲ್ಲಿ ಹಾಕ್ಕೊಂಡು ನಾವು ತಿಂತೀವಿ.
ಕಾಳುಗಳು, ಬೀನ್ಸ್ ಪಲ್ಯ,
ನಿಮ್ಮಲ್ಲೂ ಈ ಥರ ಮಾಡ್ತಾರ ಹೇಳಿ. ಆಮೇಲೆ ಬೀನ್ಸ್ ಪಲ್ಯ, ಆಮೇಲೆ ದೊಣ್ಣೆಮೆಣ್ಸಿಕಾಯಿ ಚಿತ್ರಾನ್ನ ಮಾಡಿದ್ದೆ, ಕೋಸಂಬರಿ.
ಚಿತ್ರಾನ್ನ, ಕೋಸಂಬರಿ.
ಆಮೇಲೆ ನಾನು ರಸಮ್ ಈ ಸಲ ನೆಲ್ಲಿಕಾಯ್ದು ದೊಡ್ಡ ನೆಲ್ಲಿಕಾಯಿ ಬರುತ್ತಲ್ವ, ಬೆಟ್ಟದ ನೆಲ್ಲಿಕಾಯಿ, ಅದ್ರದ್ದು ರಸಮ್ ಮಾಡಿದ್ದೆ.
ಆಮೇಲೆ ಇಲ್ಲಿ ನಾನಿವತ್ತು ರಸಂ ಮಾಡಿದ್ದೀನಿ. ಆಮೇಲೆ ಅನ್ನ, ಮಜ್ಜಿಗೆ, ಇಷ್ಟು ಅಡುಗೆ ಮಾಡಿದ್ದೆ.
ತುಂಬ ಚೆನ್ನಾಗಿ ಬಂದಿತ್ತು. ರೆಸಿಪಿ ಏನಾದ್ರು ಬೇಕಾದರೂ ಹೇಳಿ, ನಾನು ರೆಸಿಪಿನ ಶೇರ್ ಮಾಡ್ತೀನಿ. ಆಮೇಲೆ ಅದ್ರ ಜೊತೆ ಸ್ವಲ್ಪ ಒಂದು 4 ಮಜ್ಜಿಗೆ ಮೆಣಸಿಕಾಯಿನೂ ಕರ್ದಿಟ್ಕೊಂಡಿದ್ದೆ.
ಜೊತೆಗೆ ಮೊಸರು ಮೆಣಸಿನ್ಕಾಯಿನೂ ಕರೆದಿದ್ದೆ. ಇಷ್ಟು ಅಡುಗೆ ಮಾಡಿದ್ದೆ.
ಸೊ ಇದಾಗಿತ್ತು ನಮ್ಮನೇದು ಹಬ್ಬ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ. ಬಾಯ್.